ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರರ ಎರಡು ದಿನದಂದು ಶ್ರೀ ಸಪ್ತಮಾತೆಯರ ದೇವಾಲಯದ ದೇವರ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮ ನಡೆಯಲಿದೆ. ಹೌದು, ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರು ಮತ್ತು ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಶ್ರೀ ಸಪ್ತಮಾತೆಯರ ದೇವಾಲಯದ ದೇವರ ಪ್ರತಿಷ್ಠಾಪನೆ ಹಾಗೂ ಕುಂಭಾಭಿಷೇಕ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರ ಸಂಜೆ ಐದು ಮೂವತ್ತರಿಂದ ಹೋಮ ಹವನ ಪೂಜೆಗಳು ಪ್ರಾರಂಭವಾಗಿ ಹತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಬೆಳಗ್ಗೆ ಏಳು ಗಂಟೆಗೆ ಕಳಶ ಪೂಜೆ, ಕಾಲವೃದ್ಧಿ ಹೋಮ, ನವಗ್ರಹ ಗಣಪತಿ ಪರಿವಾರ ದೇವತೆಗಳ ಹೋಮ, ಲಲಿತ ಸಹಸ್ರನಾಮ ಶುರುವಾಗಿ ಹತ್ತು ಇಪ್ಪತ್ತಕ್ಕೆ ಕುಂಭಾಭಿಷೇಕ ಹಾಗೂ ಹನ್ನೆರಡು ಗಂಟೆಗೆ ತೀರ್ಥ ಪ್ರಸಾದ ವಿನಿಯೋಗ ನಡೆಯಲಿದೆ. ಇನ್ನು ಪರಮಪೂಜ್ಯ ಜಗದ್ಗುರುಗಳು ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ಡಾಕ್ಟರ್ ನಿರ್ಮಲಾನಂದ ಮಹಾಸ್ವಾಮೀಜಿಗಳು ಹಾಗೂ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿಗಳು ಆಗಮಿಸಿ ಉದ್ಘಾಟನೆ ನೆರವೇರಿಸಿ ಆಶೀರ್ವಚನ ನೀಡಲಿದ್ದಾರೆ. ಇನ್ನು ಮುಖ್ಯ ಅತಿಥಿಗಳಾಗಿ ಮಾಜಿ ಮುಖ್ಯಮಂತ್ರಿ ಡಿ ಸದಾನಂದಗೌಡ, ಸಂಸದರಾದ ಶೋಭಾ ಕರಂದ್ಲಾಜೆ, ಶಾಸಕ ಆರ್ ಅಶೋಕ್, ಸಂಸದ ಕೆ ಸುಧಾಕರ್, ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು ಎಚ್ ಸಿ ತಮ್ಮೇಶಗೌಡ, ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಸುರೇಶ್ ಕೆಎಸ್ ರವರು ಆಗಮಿಸಲಿದ್ದು, ಕಾರ್ಯಕ್ರಮವು ಯಶಸ್ವಿಯಾಗಿ ನೆರವೇರಲು ಸಕಲ ಸಿದ್ಧತೆಗಳು ನಡೆಯುತ್ತಿವೆ. ಇನ್ನು ಕಾರ್ಯಕ್ರಮದ ಕುರಿತು ವಿದ್ಯಾರಣ್ಯಪುರದ ತಿಂಡ್ಲು ವಾರ್ಡಿನ ಪಿಕೆ ರಾಜಗೋಪಾಲ್ ರವರು ಮಾತನಾಡಿದ್ದು, ಈ ದೇವಸ್ಥಾನವು ಹಲವಾರು ವರ್ಷಗಳಿಂದ ನೆಲೆಸಿದ್ದು ಸುಮಾರು ಐನೂರು ದೇವರ ಪ್ರತಿಷ್ಠಾಪನೆಗಳು ದೇವಾಲಯದಲ್ಲಿ ನಡೆದಿದೆ. ಆದರೆ ಒಂದು ಸರಿಯಾದ ದೇವಾಲಯ ಇಲ್ಲದಿದ್ದ ಕಾರಣ ನಾನು ಬಾಲ್ಯದಲ್ಲಿಯೇ ಈ ಒಂದು ದೇವಾಲಯದ ಜೀರ್ಣೋದ್ಧಾರ ಮಾಡಬೇಕೆಂದು ಮಹದಾಸೆಯನ್ನು ಹೊಂದಿದ್ದೆ. ಇದೀಗ ನನಗೆ ದೇವಸ್ಥಾನವನ್ನ ನಿರ್ಮಾಣ ಮಾಡಿ ಸಪ್ತಮಾತೆಯರ ಸೇವಾ ಕಾರ್ಯಕರ್ತನಾಗುವ ಅವಕಾಶ ಸಿಕ್ಕಿದೆ, ಅದೇ ನನ್ನ ಪುಣ್ಯ ಎಂದು ಹೇಳಿದ್ದಾರೆ. ಇನ್ನು ರಾಜಗೋಪಾಲ್ ರವರ ಸಹೋದರ ಮಾತನಾಡಿದ್ದು, ದೇವಸ್ಥಾನ ಕಟ್ಟುವಂತೆ ನನ್ನ ಕನಸಿನಲ್ಲಿಯೂ ಬಂದಿತ್ತು. ಅದರಂತೆ ನನ್ನ ಸಹೋದರ ಇಂದು ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದ್ದಾನೆ. ಇದು ನಮಗೆ ಬಹಳ ಸಂತೋಷವಾಗುವ ವಿಷಯ ಮತ್ತು ಹಲವಾರು ಜನರು ಕಾರ್ಯಕ್ರಮಕ್ಕೆ ಆಗಮಿಸುತ್ತೇನೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರುತ್ತದೆ ಎಂದು ಹೇಳಿದರು.
ಇಲ್ಲಿ ಸಪ್ತಮಾತೆಯರು ಅಂತೇಳಿ ನಮ್ಮ ಈ ಪರಮನಹಳ್ಳಿ ಗ್ರಾಮದ ಒಂದು ಪೂರ್ವದಿಂದ ಇದ್ದಂಥ ಒಂದು ದೇವಸ್ಥಾನ. ಅದಕ್ಕೆ ಹಿರಿಯರ್ನಾರು ಕೇಳಿದ್ರೆ ಅವರು ನಾವು ನೋಡಿಲ್ಲ, ನಮಗಿಂತ ಮುಂಚೆ ಇದ್ದಿದ್ದು ಅಂತ ಹೇಳ್ತಾರೆ. ನಿಖರವಾದ ಡೇಟ್ ಇಲ್ಲ ಇದಕ್ಕೆ. ಆಮೇಲೆ ಸುಮಾರು ವರ್ಷಗಳ ಹಿಂದೆ ಇಲ್ಲೇ ನಮ್ಮ ಇದೇ ಗ್ರಾಮದ ಗ್ರಾಮಸ್ಥರೊಬ್ಬರು ನಂಜಪ್ಪ ಅನ್ನೋರೊಬ್ಬರು ಇಲ್ಲಿ ಬಂದು ನೆಲೆಸಿ ಯಾರಾದರೂ ಒಂದು ಕಷ್ಟ ಬಂದು ಹೇಳ್ಕೊಂಡ್ರೆ ಒಂದೊಂದು ದೇವರನ್ನ ಪ್ರತಿಷ್ಠಾಪನೆ ಮಾಡಿಸ್ತಾ ಬಂದಿದ್ರು. ಒಂದೊಂದೇ ಮಾಡಿಸ್ತಾ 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 ಅದು ಸುಮಾರು ಇವಾಗ ಐನೂರ ಎಂಟು ದೇವತೆಗಳು ಇಲ್ಲಿ ಪ್ರತಿಷ್ಠಾಪನೆಗೆ ಅರ್ಹ ಆಗಿದ್ದಾವೆ, ಇಲ್ಲಿ ನೆಲೆಸಿದ್ದಾರೆ ಇಲ್ಲಿ. ಅದು ಒಂದು ಸೀಟ ಅಡಿಯಲ್ಲಿತ್ತು. ಆ ಸೀಟ ಅಡಿಯಲ್ಲಿದ್ದಾಗ ನಾನು ಸುಮಾರು ಬಾಲ್ಯದಲ್ಲೇ ನಮ್ಮ ಅಜ್ಜಿ ಸುಮಾರು ಸೆವೆಂತ್ ಸ್ಟ್ಯಾಂಡರ್ಡ್ ಗಂಟ ನಾನು ಇಲ್ಲಿ ವ್ಯಾಸಂಗಕ್ಕಂತ ಕರೆದಾಗ, ನಾನು ಇನ್ನೇನು ಏಯ್ತ್ ಸ್ಟ್ಯಾಂಡರ್ಡ್ಗೆ ನಾನು ಬೆಂಗಳೂರಿಗೆ ಹೋದಾಗ ಒಂದು ಸಂಕಲ್ಪ ಮಾಡಿದ್ದೆ. ನಾನು ನಾನು ಒಂದು ಸ್ವಲ್ಪ ಆರ್ಥಿಕವಾಗೆಲ್ಲ ಚೆನ್ನಾಗಾದ್ಮೇಲೆ ಈ ದೇವಸ್ಥಾನನ ನಿರ್ಮಾಣ ಮಾಡಬೇಕು, ಒಂದು ಅಂದವಾದ ದೇವಸ್ಥಾನ ಮಾಡಿ ಈ ಸಪ್ತಮಾತೆಯರ ದೇವರಿಗೆ ನಾನು ಸೇವಕರ್ತನಾಗಿ ಸೇವೆ ಸಲ್ಲಿಸಬೇಕು ಅನ್ನೋ ಭಾವನೆ ನನ್ನಲ್ಲಿ ಬಂತು. ಆಗ ಸುಮಾರು ದಿನಗಳು ಇದಕ್ಕೆ ನಮಗೆ ಅವಕಾಶ ಸಿಕ್ಕಿರಲಿಲ್ಲ. ಈಗ ಅವಕಾಶ ಸಿಕ್ಕಿ ಈ ಒಂದು ಆ ದೇವತೆಗಳಿಗೆ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿ ಇದು ಲೋಕಾರ್ಪಣೆ ಮಾಡಬೇಕು ಅಂತೇಳಿ ಈಗ ನಾನು ಪ್ರಾರಂಭ ಮಾಡಿ ಮಾಡಿದ್ದೀವಿ. ಈ ದೇವಸ್ಥಾನ ಈಗ ಫೆಬ್ರವರಿ ಹತ್ತು ಹನ್ ಹತ್ತು ಅಲ್ಲ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತಾರರಂದು ಉದ್ಘಾಟನೆ ಆಗಿ ಪ್ರತಿಷ್ಠಾಪನೆ ಆಗಿ ಮತ್ತು ನಲವತ್ತೆಂಟು ದಿವಸಗಳ ಕಾಲ ಪೂಜೆಗಳು ಆಗಿ ಇದನ್ನು ಲೋಕಾರ್ಪಣೆ ಮಾಡ್ತೀವಿ. ಇಲ್ಲಿ ದೇವಾನ್ ದೇವತೆಗಳು ನೆಲೆಸಿ ಒಂದು ವಿಶೇಷವಾಗಿ ಎಲ್ಲ ದೇವರುಗಳು, ಇಡೀ ಭಾಳ ಪ್ರಮುಖವಾಗಿರೋ ಎಲ್ಲ ದೇವರುಗಳು, ಆ ಗ್ರಾಮ ದೇವತೆಗಳಂತೂ ಭಾಳ ಇದ್ದಾವೆ. ಎಲ್ಲರನ್ನೂ ಸಮರ್ಪಕವಾಗಿ ಪೂಜೆ ಆಗಬೇಕು ಅಂಥೇಳಿ ಇಲ್ಲಿ ಇಲ್ಲೊಂದು ಕಟ್ಟಡ ಮಾಡ್ತಾ ಇದ್ದೀವಿ. ಇದು ಬ್ರಾಹ್ಮಣರು, ಅದು ಅರ್ಚಕರು, ಅರ್ಚಕರಿಗೆ ಅವ್ರಿಗೆ ನೆಲೆ ಇರಬೇಕು, ಅವ್ರಿಗೂ ಮತ್ತೆ ಏನಾದರೂ ಸಮಸ್ಯೆಗಳು ಇರಬಾರ್ದು, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಅವರು ಇಲ್ಲಿ ವಾಸ ಇರೋಕ್ಕೆ ಯಾವುದೇ ಸಮಸ್ಯೆ ಇರಬಾರ್ದು ಅಂತ ಅವ್ರಿಗೆಲ್ಲ ಸೌಲಭ್ಯಗಳನ್ನು ಒದಗಿಸಿ ಒಂದು ಕಟ್ಟಡ ನಿರ್ಮಾಣ ಮಾಡ್ತಾ ಇದ್ದೀವಿ.
ಅರ್ಚಕರಿಗೆ.
ಅದರಿಂದ ನನಗೆ ಅನಿಸುತ್ತೆ ಇದು ಒಂದು ಒಳ್ಳೆ ವಿಖ್ಯಾತ ಆಗಿ, ಒಂದು ಒಳ್ಳೆ ಪುಣ್ಯಕ್ಷೇತ್ರ ಆಗಿ ಆ ಜನ ಉಪಯೋಗಿಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೆ, ಕಷ್ಟ ಸುಖಗಳಿಗೆ ಸಪ್ತಮಾತೆ ದೇವರು ಸ್ಪಂದಿಸಿ ಅವರ ಕಷ್ಟ ಸುಖಗಳನ್ನು ನಿರ್ವಹಣೆ ಮಾಡಿ ಇಲ್ಲೊಂದು ಪುಣ್ಯಕ್ಷೇತ್ರ ಆಗ್ತದೆ ಅಂತ ನನ್ನ ಭಾವನೆ.
ಸರ್, ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಆಗಮಿಸೋರಿದ್ದಾರೆ ಸರ್?
ಈಗ ಕಾರ್ಯಕ್ರಮಕ್ಕೆ ನಮ್ಮ ಇಲ್ಲೇ ಲೋಕಲ್ ಆದಂಥ ಎಮ್ ಎಲ್ ಎ ಶರತ್ ಬಚ್ಚೇಗೌಡರು ಅಧ್ಯಕ್ಷತೆ, ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆ ವಹಿಸಿರ್ತಾರೆ. ಎಂ ಪಿ ಬಂದು ಸುಧಾಕರ್ ಅವರು, ನಮ್ಮ ಸೆಂಟ್ರಲ್ ಮಿನಿಸ್ಟ್ರು ಶೋಭಾ ಕರಂದ್ಲಾಜೆ ಅವರು, ಈ ರಾಜ್ಯದ ಉಪ್ ವಿರೋಧ ಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರು ಬರ್ತಾರೆ. ಮತ್ತು ಮೂಲವಾಗಿ ಇದು ಉದ್ಘಾಟನೆ ಮತ್ತು ಉದ್ಘಾಟನೆ ಪ್ರಮುಖವರು ಆಶೀರ್ವಚನ ನಮ್ಮ ನಿರ್ಮಲ ಸ್ವಾಮೀಜಿಗಳು ಮತ್ತು ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ನಾಥ ಸ್ವಾಮೀಜಿಗಳು, ಇಷ್ಟು ಜನ ಬಂದು ಇದನ್ನು, ಮತ್ತು ಮಾಜಿ ಮುಖ್ಯಮಂತ್ರಿ ನಮ್ಮ ಸದಾನಂದ ಗೌಡರಿಗೂ ಸಹ ಇದರಲ್ಲಿ ಬರ್ತಾರೆ. ಎಲ್ಲರೂ ಎಲ್ಲರೂ ಭರವಸೆ ಕೊಟ್ಟಿದ್ದಾರೆ, ಖಂಡಿತ ಬಂದೇ ಬರ್ತೀವಿ ನಾವು. ಬಹಳ ಚೆನ್ನಾಗಿದೆ ದೇವಸ್ಥಾನ. ಆ ದೇವಸ್ಥಾನ ನೋಡದೆ ಒಂದು ಕಣ್ಣಿಗೆ ಆನಂದ ಅಂತ ಅವ್ರ ಮನಸ್ಸಲ್ಲೂ ಅನಿಸಿದೆ. ಅದರಿಂದ ಕಾರ್ಯಕ್ರಮ ಈ ಸುತ್ತಮುತ್ತ ಎಲ್ಲ ಗ್ರಾಮದ ಜನರು ಅಷ್ಟೇ ಭಾಳ ಚೆನ್ನಾಗಿ ಬರ್ತಾ ಇದೆ ದೇವಸ್ಥಾನ. ಒಳ್ಳೆ ದೇವಸ್ಥಾನ, ಎಲ್ಲ ದೇವರುಗಳು ಅವಪ್ಪ. ನಾವು
ಯಾವ ಯಾವ ದೇವರುಗಳು ಇಲ್ಲಿ ಮೇನ್ ಮುಖ್ಯವಾಗಿದೆ ಸರ್?
ಇಲ್ಲಿ ಸಪ್ತಮಾತೆಯರು ಮೇಯ್ನು, ಮತ್ತು ವಿಷ್ಣು ಇದ್ದಾರೆ, ಮತ್ತು
ದೇವ್ರ ಹೆಸರುಗಳು ಹೇಳ್ಕೊಡಿ.
ಇದು ಮುನೇಶ್ವರ ದೇವರು, ಮತ್ತು ದೊಡ್ಡಮ್ಮ, ಖಡ್ಗಮಹೇಶ್ವರಮ್ಮ, ಇವಿಗೆ ಗರ್ಭಗುಡಿ ಇದ್ದಾವೆ.
ಖಡ್ಗಮಹೇಶ್ವರ
ಇನ್ನು ಉಳಿದಿದ್ದವೆಲ್ಲವನ್ನು ವರಂಡದ ವರಂಡದಲ್ಲಿ ಅವನನ್ನು ಒಟ್ಟು ಐನೂರ ಎಂಟು ಏನೋ ಇದೆ ಮಾಡ್ತಾ ಇದ್ವಿ, ಟೋಟಲ್ ಮಾಡ್ತಾ ಇದ್ವಿ ಮೇಡಮ್.
ಐನೂರ ಐನೂರೈವತ್ತು. ನಾವಿಲ್ಲಿ ನಾವು ಸ್ವಂತ ನಮ್ಮ ಅಜ್ಜಿ ತಾತನ ಆಸ್ತಿ ಇರೋದ್ರಿಂದ ನಾವಿಲ್ಲೊಂದು ಆಸ್ತಿ ತಗೊಂಡ್ರಿ ಪಕ್ಕದಲ್ಲಿ. ಆವಾಗ ನನ್ನ ತಮ್ಮ ಇದೆಲ್ಲ ನೋಡಿ ಮಾಡಿಸ್ತಾ ಇದ್ದ. ಅಣ್ಣ, ಈ ಥರ ನನಗೆ ಕನ್ಸಲ್ಲಿ ಬಂದು ಈ ಮಾತೆಯರು ದೇವಸ್ಥಾನ ಕಟ್ಟಬೇಕು ಅಂತ ನನ್ನ ಕನ್ಸಲ್ಲಿ ಬಂತು ಅಂದರು. ಅವಾಗ ಸಂತೋಷ ಆಯಿತು ನನಗೆ. ಬಂದೆಲ್ಲ ನಾನು ನೋಡಿದೆ, ಹೋಗ್ಲಿ. ಅದಕ್ಕೆ ಮೊದಲು ಒಬ್ಬರು ಇಲ್ಲಿ ನಂಜಪ್ಪನವರು ಅಂತ ಇದ್ರು. ಅವರು ನನಗೆ ಹೇಳಿದ್ರು, ಈ ಜಾಗ ಎಂದಾದ್ರೂ ಒಂದಿನ ಪುಣ್ಯಕ್ಷೇತ್ರ ಆಗ್ತದೆ ನೋಡ್ರಿ, ಒಳ್ಳೊಳ್ಳೆ ಮಹನೀಯರು ಬರ್ತಾರೆ ಎಲ್ಲಾರು ಅಂತ ಹೇಳ್ತಾ ಇದ್ರು. ಆವಾಗ ನನಗೊಂಥರ ಆಶ್ಚರ್ಯ ಆಯಿತು, ಏನಪ್ಪ ಈ ಮನುಷ್ಯ ಹಿಂಗೆ ಹೇಳ್ತಾನಲ್ಲ, ಈ ಕಾಡಲ್ಲಿ ಇಂಥ ಪುಣ್ಯಕ್ಷೇತ್ರ ಆಗ್ತದೆ ಹೆಂಗೆ ಅಂತ ನಂಗೊಂದು ಇದಾಗ್ಬಿಡ್ತು. ಆವಾಗ ನಮ್ಕ ಆ ಪಕ್ಕದಲ್ಲೇ ಒಂದು ಜಾಗ ಸಿಕ್ತು ನಮಗೊಂದು ಐದು ಐದೂವರೆ ಎಕರೆ. ಇವಾಗ ಚೆನ್ನೈ ಇದು ಎನ್ ಎಚ್ ರೋಡ್ ಆಯ್ತಲ್ಲ, ಅದಾದ್ಮೇಲೆ ನನ್ನ ತಮ್ಮ ದೇವಸ್ಥಾನ ಕಟ್ಸ್ತೀನಿ ಅಂದ.
ಊರ ಹೆಸರು ಹೇಳ್ಕೊಡಿ.
ಪರ ಪರಮನಹಳ್ಳಿ, ಆಮೇಲೆ ಚ ದೇವನಹಳ್ಳಿಯಿಂದ ಚೆನ್ನೈವರೆಗೂ ಎನ್ ಎಚ್ ರೋಡ್ ಆಯಿತು. ಆವಾಗ ನಮ್ಮ ಇವು ನನ್ನ ತಮ್ಮನೂ ಇಲ್ಲಿ ದೇವಸ್ಥಾನ ಮಾಡ್ತೀನಿ ಅಂತಂದ. ನನಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ನನ್ನ ಕನ್ಸಲ್ಲಿ ಬಂದಿದೆ, ಹಿಂಗೆಲ್ಲ ಮಾಡ್ತಾರೆ ಅಂದರು. ಆವಾಗ ಹೋಗ್ಲಿ ಬಿಡಿ, ನಮ್ಮ ಜಾಗದಲ್ಲಿ ಈ ಥರ ಮಾಡ್ತಾ ಇದ್ದೀರಿ. ಯಾಕಂದರೆ ನಮ್ಮದು ಹಿರೀಕರು, ನಾವೆಲ್ಲ ನಮ್ಮ ತಾತ ನಮ್ಮ ತಂದೆ ಎಲ್ಲ ಹುಟ್ಟಿದ್ದು ಹಿರೀಕರ ಜಾಗ ಅಲ್ಲ, ಮಾಡಕ್ಕೆ ನಂಗೆ ಸಂತೋಷ ಪಟ್ಟೆ. ಆವಾಗ ನನ್ನ ತಮ್ಮನ ಕೇಳಿದೆ, ನಂಗೆ ಇನ್ನೂ ಸಂತೋಷ ಆಯಿತು, ಮಾಡು ಅಂದೆ ನಾನು. ನಮ್ಮ ತಾಯಿನೂ ಒಪ್ಕೊಂಡ್ರು, ಈ ಥರ ಮಾಡಲಿ ಒಂದು ಪುಣ್ಯಕ್ಷೇತ್ರ, ನಮ್ಮ ಮಕ್ಕಳು ಮರಿ ಎಲ್ಲರೂ ಸಂತೋಷ ಪಡ್ತಾರೆ. ಅದು ಯಾರಾದ್ರು ಅಂತಾರೆ, ಯಾರೋ ಹಿರೀಕರು ಮಾಡೋರಲ್ಲಪ್ಪ ಇಂಥ ದೇವಸ್ಥಾನ ಅಂತಾರಲ್ಲ, ಅವ್ರಿಗೆ ನಮ್ಗೆ ಎಷ್ಟು ಸಂತೋಷ ಆಗ್ತದೆ. ಅದಕ್ಕೆ ನನ್ನ ತಮ್ಮಗೆ ನಾವು ಹೆಮ್ಮೆ ಮಾಡಿ ಹೇಳಿದ್ರಿ, ಮಾಡು ಕಟ್ಟು, ಎಷ್ಟನ್ನ ಖರ್ಚಾಗಲಿ ಕಟ್ಟು ಅಂತ ಹೇಳಿದ್ವಿ ನಾವು.